ಈ ವರ್ಷ ನಮಗೆ ಕೃಷ್ಣ ಜನ್ಮಾಷ್ಟಮಿ ಆಗಸ್ಟ್ ಹದಿನಾರನೇ ತಾರೀಕು ಬರ್ತಾ ಇದೆ. ಆಗಸ್ಟ್ ಹದಿನೈದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಅಷ್ಟಮಿ ತಿಥಿ ಪ್ರಾರಂಭ ಆಗಿ ಆಗಸ್ಟ್ ಹದಿನಾರನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಈ ಒಂದು ಅಷ್ಟಮಿ ತಿಥಿ ಇರುತ್ತೆ. ಆದ್ದರಿಂದ ಕೆಲವರು ಆಗಸ್ಟ್ ಹದಿನೈದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆ ನಂತರನೇ ಈ ಪೂಜೆಯನ್ನು ಮಾಡಿ ಮುಗಿಸ್ತಾರೆ. ಯಾಕೆಂದರೆ ಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸಿರ್ತಾನೆ. ಇನ್ನು ಕೆಲವರು ಆಗಸ್ಟ್ ಹದಿನಾರನೇ ತಾರೀಕು ಸೂರ್ಯೋದಯದ ನಂತರ ಈ ಪೂಜೆಯನ್ನು ಆಚರಿಸ್ತಾರೆ. ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಕೃಷ್ಣನಿಗೆ ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ ಅಲಂಕಾರವನ್ನು ಮಾಡಿ ಬಗೆ ಬಗೆಯಾದ ಸಿಹಿ ತಿಂಡಿಗಳು, ತಿನಿಸುಗಳನ್ನು ಮಾಡಿ ನೈವೇದ್ಯವಾಗಿ ಇಟ್ಟು ಕೃಷ್ಣನ ಕೀರ್ತನೆಗಳು, ಗೀತೆಗಳು, ಹಾಡುಗಳನ್ನು, ಮಂತ್ರಗಳನ್ನು ಪಠಿಸಿ ಕೃಷ್ಣನ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಲಾಗುತ್ತೆ. ಈ ದಿನ ಕೃಷ್ಣನ ಪೂಜೆಯನ್ನು ಸಲ್ಲಿಸಿದ್ರೆ ಕನ್ಯಾಮಣಿಗಳಿಗೆ ಬೇಗನೆ ಮದುವೆಯ ಭಾಗ್ಯ ದೊರೆಯುತ್ತೆ. ಸಂತಾನ ಭಾಗ್ಯ ಎದುರು ನೋಡ್ತಾ ಇರೋರಿಗೆ ಗೋಪಾಲಕೃಷ್ಣನೇ ಜನಿಸು ಬರ್ತಾನೆ. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ಮನೆಯವರು ಕಾಣ್ಬೋದು. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಉಂಟಾಗುತ್ತೆ.